ಈ ಗಂಧದ ಗುಡಿಯ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಹಲವಾರು ಜನಗಳೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಏನಂದರೆ ಏನು ಅಂದರೆ ಫ್ರೆಂಡ್ಸ್, ಈಗ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳ್ಕೊಡ್ತೇನೆ. ಅಂದರೆ ನಾನು ಮೈಕ್ ತೊಗೊಂಡಿದ್ದೆ ಅಂದ್ಕೊಂಡೆ ಅಂದ್ಕೊಡ್ರಿ. ಈಗ ನನ್ನ ಹತ್ರ ಮೈಕ್ ಇರಲಿಲ್ಲ ಸದ್ಯಕ್ಕೆ, ಹಂಗೆ ವಿಡಿಯೋ ಮೊಬೈಲಲ್ಲೇ ಅಪ್ ಶೂಟ್ ಮಾಡ್ತಾಯಿದ್ದೀನಿ. ನಾನು ಶೋರೂಮ್ಗೆ ಹೋಗಿದ್ದೆ. ಶೋರೂಮ್ಗೆ ಹೋದಾಗ ಮೈಕ್ ಸಿಕ್ಕಿಲ್ಲ ನನಗೆ. ತೌಸಂಡ್ ರುಪೀಸ್ ಆರ್ಡ್ರ್ ಕೊಡ್ರಿ ತಂದು ಕೊಡ್ತೀನಿ ಅಂದರು. ಅದಕ್ಕೆ ನಾನು ವಾಪಸ್ ಬಂದೆ. ಮೋಟೋ ಬ್ಲಾಗಿಂಗ್ಸ್ ಹೆಲ್ಮೆಟು ಜಾಕೆಟ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೇ ಹೋಗಿದ್ದೆ. ಅವರಿಲ್ಲ ಅಂದರು. ನಾನು ಅದಕ್ಕೋಸ್ಕರ ಒಂದು ಆನ್ಲೈನಲ್ಲಿ ಹೋದೆ. ಆನ್ಲೈನಲ್ಲಿ ಹೋಗಿ ಸರ್ಚ್ ಮಾಡಿದೆ, ಮೋಟೋ ಬ್ಲಾಗಿಂಗ್ ಮೈಕ್ ಅಂತ ಸಿಕ್ತು ನನಗೆ. ತೊಗೊಂಡಿದ್ದೀನಿ ಮೈಕು. ಬ್ರ್ಯಾಂಡೆಡ್ ಅಂತ ಹೇಳಿದ್ದಾರೆ. ಒಂದು ಸ್ವಲ್ಪ ಜಾಸ್ತಿ ಇದೆ ನೋಡಿ. ಅಲ್ಲಿ ತೌಸಂಡ್ ರುಪೀಸ್ ಮೇಲಾಗುತ್ತೆ ಅಂತ ಹೇಳಿದರು. ಇಲ್ಲಿ one five ninety nine rupees ಇದೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ತಗೊಬಂದಿದೆ. ಬನ್ನಿ ಓಪನ್ ಮಾಡೋಣ. ಹಂಗೆ ಓಪನ್ ಮಾಡೋದಕ್ಕಿಂತ ಮುಂಚೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೋಗಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ. ಓಕೆ ಫ್ರೆಂಡ್ಸ್, ಓಪನಿಂಗ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಓಪನ್ ಮಾಡ್ತಾನೆ. ಇದು ಬಾಕ್ಸ್ ರಿಮೂವ್ ಆಗಿ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಹ್ಞೂ ನೋಡಿ, ಇದು ಮೈಕು. ನೋಡಿ, ಇಲ್ಲಿದೆ ಮೈಕು. ಇದು ಸ್ಟಿಕ್ಕರಿಂಗ್ ಅಂದರೆ ಬೆಲ್ಟ್ ಗಿಲ್ಟ್ ಬೇಕಾದ್ರೆ ಹಾಕ್ಕೊಳ್ಳೋದು ನೀವು. ಇದನ್ನ ಹಾಕ್ಕೊಂಡು ಬಟ್ಟೆಗಾಗಲಿ, ಇಲ್ಲಾಂದರೆ ಹೆಲ್ಮೆಟ್ಗಾಗಲಿ, ಯಾ ಗಾಡಿಗಾಗಲಿ, ಯಾವುದಕ್ಕಾದ್ರೂ ಒಂದಕ್ಕೆ ಸ್ವಿಚ್ ಮಾಡ್ಬೋದು. ನೋಡಿ, ಇದು ವೈರಲ್ಲಿ, ಈ ವೈರಲ್ಲಿ ಮೈಕ್ ಇದೆ ನೋಡಿ. ಇದು ಮೈಕ್ ತುಂಬ ಚೆನ್ನಾಗಿದೆ, ತುಂಬ ಉದ್ದನೂ ಕೊಟ್ಟಿದ್ದಾರೆ. ಬ್ರ್ಯಾಂಡೆಡ್ ನೋಡಿ. ವೈರ್ ಒಂಚೂರು ಸ್ಪ್ರೆಡ್ ಆಗಲ್ಲ ಇದು. ನೋಡಿ, ಹೆಂಗಿಷ್ಟಾದ್ರೂ ಫೋಲ್ಡ್ ಮಾಡಿ ನೀವು. ನೋಡಿ, ಫುಲ್ ಸ್ಟ್ರಾಂಗ್ ಇದೆ, ಒಳ್ಳೆ ಒರ್ಜಿನಲ್ ಅಂತ ಹೇಳಿದ್ದಾರೆ. ಅದಕ್ಕೆ ಹೊಸದು ತೊಗೊಂಡೆ. ನೋಡಿ, ಈ ಥರ ತೊಗೋಬೇಕಂದ್ರೆ ಬಲೆ ಕ ನಾನು ಬಲೆ ಕಷ್ಟ ಬಿದ್ದೆ. ಯಾಕಂದರೆ ಎಲ್ಲರನ್ನೂ ಕೇಳಿದೆ ಯಾವ್ದು ತೊಗೋಬೇಕಂತ, ಯಾರೇ ಸಪೋರ್ಟ್ ಮಾಡಿಲ್ಲ. ಇನ್ನೊಂದು ಸ್ವಿಚ್ ಬೋರ್ಡ್ ಕೊಟ್ಟಿದ್ದಾರೆ, ಪ್ಲಗ್ ಅಂತ ಇದು. ಹೆಲ್ಮೆಟ್ಗೆ ಬಟ್ಟೆಗೆಲ್ಲ ಫಿಕ್ಸ್ ಮಾಡ್ಬೋದಂತ. ಈಗ ಸದ್ಯಕ್ಕೆ ನಾನು ಫಿಕ್ಸ್ ಮಾಡೋಕ್ಕೆ ಬರಲ್ಲ, ಮಾಡ್ಕೊತೀನಿ ನಿಧಾನಕ್ಕೆ. ಹಿಂಗೆ ಮಾಡಿಬಿಟ್ಟೇನೋ ಮಾಡಬೇಕಿದು. ಮೋಸ್ಟ್ಲಿ ಹಿಂಗೆ ಇರಬೇಕು, ಪ್ರೆಸ್ ಮಾಡ್ಬೇಕು ಅನ್ಸುತ್ತಿದು. ಓ ಕರೆಕ್ಟ್ ನೋಡಿ, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರೆಸ್ ಮಾಡಿ ಲಾಕ್ ಮಾಡಬೇಕಿದು. ಹ್ಞೂ ನೋಡಿ, ಈ ಥರ ಲಾಕ್ ಮಾಡಿ ಈ ಥರ ಹಾಕೋಬೋದು. ಹೆಲ್ಮೆಟ್ಗಾಗಲಿ ಯಾವುದಕ್ಕಾಗಲಿ ಹಾಕೋಬೋದು ಇದು. ಇದು ವೈರ್, ಇದು ಪ್ಲಗ್ ಪಾಯಿಂಟ್ಸ್. ಈ ಪ್ಲಗ್ ಪಾಯಿಂಟ್ಸ್ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಓಕೆನಾ? ಹಾಂ, ಇದ್ರದ್ದು ಚಾರ್ಜಸ್ ಎಲ್ಲ ಹೇಳ್ತೀನಿ. ನಾನು ಬಯೋದಲ್ಲಿ ಲಿಂಕ್ ಕೊಡ್ತೀನಿ, ಆನ್ಲೈನಲ್ಲಿ ಸಿಗುತ್ತೆ. ಯಾರು ತೊಗೋಬೇಕಂದ್ರೆ ಬಯೋದಲ್ಲಿ ಲಿಂಕ್ ಕೊಡ್ತೀನಿ. ಆನ್ಲೈನಲ್ಲಿ ಫೈವ್ ನೈಂಟಿ ನೈನ್ ರುಪೀಸ್ ಇದೆ. ಕ್ರಿಸ್ಮಸ್ ಆಫರ್ ನಡೀತಾ ಇದೆ, ತೊಗೊಳ್ಳೋರು ತೊಗೋಬೋದು. ಆಫರ್ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ. ನಾನು ಈಗ ಚಿಕ್ಕದಾಗಿ ಒಂದು ತೊಗೊಂಡೆ. ನನಗೆ ಸದ್ಯಕ್ಕೀಗ ಸಪೋರ್ಟು ಚಾನಲ್ಗೆ ನಿಮ್ಮ ಕಡೆಯಿಂದ ತುಂಬ ಬೇಕು, ಜೈ ಕರ್ನಾಟಕ ಜನಗಳಿಂದ.
ನಮ್ಮ ಕನ್ನಡಿಗರು ಮಾಡ್ತಾರೆ ಸಪೋರ್ಟು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಟ್ರಾವೆಲಿಂಗು ಜನ್ವರಿ ಕಳ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟ್ರಾವೆಲಿಂಗು ದೊಡ್ಡ ದೊಡ್ಡ ಪ್ಲೇಸ್ಗಳಿಗೆ ಹೋಗ್ತೀನಿ. ಸ್ವಲ್ಪ ವರ್ಕಿಂದ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಉಳಿಸ್ಕೊಡಿ. ಅಂದರೆ ಎಲ್ಲ ಸಪೋರ್ಟ್ ನೀವು ಪಬ್ಲಿಕ್ ಮಾಡಿದ್ರೇ ತಾನೇ ನಾವು ಬೆಳೆಯೋಕ್ಕಾಗೋದಿಲ್ಲ, ಅಂದರೆ ಆಗಲ್ಲ. ನನ್ನ ಕಂಟೆಂಟ್ ಇನ್ನೂ ಅಷ್ಟು ಗೊತ್ತಿಲ್ಲ, ಇನ್ನೂ ಕ್ಯಾಮ್ರಾ ತೊಗೊಂಡಿಲ್ಲ. ಗೋಪುರ ತೊಗೋತೇನೆ ತರ್ಟಿ ಫಸ್ಟ್ ಆದರೆ ತೊಗೊತೀನಿ, ಗಾಡಿ ತೊಗೊಂಡಾದ್ಮೇಲೆ ತೊಗೊತೀನಿ. ಯಾಕಂದರೆ ಗೋಪುರ ತೊಗೊಳ್ಳೇಬೇಕು ಮೇನು, ಗೋಪುರ ತೊಗೊತೀನಿ. ಕ್ಯಾಮ್ರಾ ತೊಗೊಂಡ್ಮೇಲೆ ಪ್ಲೀಸ್ ಎಲ್ಲರಿಗೂ ಕೇಳ್ಕೊತೀನಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಪೀಪಲ್ಗೆ ಎಲ್ಲ ಸೆಂಡ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಇಷ್ಟೇ ನಾನು ಕೇಳ್ಕೊಳ್ಳೋಕೆ ಇಷ್ಟ ಬೀಳೋದು. ನೆಕ್ಸ್ಟು ಮೈಸೂರು ಮತ್ತು ಈ ಕಡೆ ಶೃಂಗೇರಿ ಎಲ್ಲ ಟ್ರಾವೆಲಿಂಗ್ ಇದೆ, ಟ್ರಾವೆಲಿಂಗ್ ಮಾಡ್ಕೋತೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಜೈ ಹಿಂದ್, ಜೈ ಕರ್ನಾಟಕ.